Prajasakshi Newsಗೆ ಸ್ವಾಗತ. ನಾನು ಪ್ರವೀಣ್ ಕುಲಕರ್ಣಿ. ಕೃಷ್ಣಾ ಯೋಜನೆಯ ಮೂರನೇ ಹಂತಕ್ಕೆ ರಾಜ್ಯ ಸರ್ಕಾರ ಒಪ್ಪಿಗೆ ನೀಡಿದೆ. ಎಂಬತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಯೋಜನೆ ಮೂರು ವರ್ಷಗಳ ಅವಧಿಯಲ್ಲಿ ಕಾರ್ಯರೂಪಕ್ಕೆ ಬರಲಿದೆ. ಇದರಿಂದ ನೂರ ಮೂವತ್ತು ಟಿ ಎಂ ಸಿ ನೀರು ಬಳಕೆಗೆ ದೊರೆಯಲಿದೆ. ಜಮಖಂಡಿ ತಾಲೂಕಿನ ಇಪ್ಪತ್ತೆರಡು ಸಾವಿರದ ನಾಲ್ಕುನೂರು ಎಕರೆ ಜಮೀನು ಮುಳುಗಡೆಯಾಗಲಿದೆ. ನಲವತ್ತು ಲಕ್ಷ ನೀರಾವರಿ ಜಮೀನಿಗೆ ಪ್ರತಿ ಎಕರೆಗೆ ನಲವತ್ತು ಲಕ್ಷ ನೀರಾವರಿ ಜಮೀನಿಗೆ ಪ್ರತಿ ಎಕರೆಗೆ ಮೂವತ್ತು ಲಕ್ಷ ಒಣ ಬೇಸಾಯಕ್ಕೆ ಸರ್ಕಾರ ನಿಗದಿಪಡಿಸಿದ್ದು ಐತಿಹಾಸಿಕ ನಿರ್ಧಾರವಾಗಿದೆ ಎಂದು ಜಮಖಂಡಿ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ ಅವರು ಹೇಳಿದರು.
ರೈತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಕೂಡ ಕೈಗೆತ್ತಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಸಂತೋಷದ ಸಂಗತಿ. ಸರ್ಕಾರ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರ ಒಂದು ನೇತೃತ್ವದ ಸರ್ಕಾರ, ನಮ್ಮ ಬೃಹತ್ ನೀರಾವರಿ ಸಚಿವರಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಒಂದು ಆಸಕ್ತಿ ಹಾಗೂ ಕಳಕಳಿ ಮತ್ತು ಎಲ್ಲ ಸಚಿವರ ಒಂದು ಸಹಕಾರದೊಂದಿಗೆ ನಿನ್ನೆ ನಡೆದಂಥ ಸಚಿವ ಸಂಪುಟ ಸಭೆಯಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಹಂತ ಮೂರನೆಯ ಬಗ್ಗೆ ಒಂದು ಸಭೆಯನ್ನು ಮಾಡಿ ಒಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಭಾಳ ಒಂದು ಸಂತೋಷದ ವಿಚಾರ ಏನಪ್ಪ ಅಂತಂದ್ರೆ, ಭಾಳ ವರ್ಷಗಳಿಂದ ಈ ಯೋಜನೆ ಆಗಬೇಕು ಅಂಥೇಳಿ ಸಾಕಷ್ಟು ರೈತಪರ ಸಂಘಟನೆಗಳು, ರಾಜಕೀಯ ಪಕ್ಷಗಳು ಮತ್ತು ಅನೇಕ ಜನ ಸಂತ್ರಸ್ತರು ಈ ಒಂದು ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥದ್ದು. ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಡ್ಲಿಕ್ಕೆ ಬಯಸ್ತೀನಿ. ಚುನಾವಣೆಗಿಂತ ಪೂರ್ವದಲ್ಲಿ ಬಿಜಾಪುರದಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದ್ರು. ಆ ಬೃಹತ್ ಸಮಾವೇಶದಲ್ಲಿ ನಮ್ಮ ನಾಯಕರುಗಳು ಸಿದ್ದರಾಮಯ್ಯನವರಾಗಲಿ, ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಾಗಲಿ ಮತ್ತು ಅನೇಕ ಜನ ಹಿರಿಯ ನಾಯಕರು ಮತ್ತು ನಮ್ಮ ರಾಷ್ಟ್ರದ ನಾಯಕರಂತ ಸುರ್ಜೇವಾಲ ಅವರ ಒಂದು ನೇತೃತ್ವದಲ್ಲಿ ಆ ಒಂದು ಸಮಾವೇಶದಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಹಂತ ಮೂರನ್ನು ನಾವು ಕೈಗೆತ್ಕೋತೀವಿ, ಪೂರ್ಣಗೊಳಿಸ್ತೀವಿ ಅಂತಕ್ಕಂಥ ಭರವಸೆಯನ್ನು ನಾಡಿನ ಜನತೆಗೆ ಕೊಟ್ಟಿದ್ದನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಅದೇ ಪ್ರಕಾರ ನುಡಿದಂಗೆ ಇವತ್ತು ನಡೆದು ತೋರಿಸುವಂಥ ಕಾರ್ಯ ಇವತ್ತು ಬಸವಣ್ಣನವರ ಒಂದು ತತ್ವ ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡು ಇವತ್ತು ಯಾವುದಾದ್ರೂ ಒಂದು ಪಕ್ಷ ಸರ್ಕಾರವನ್ನು ನಡೆಸ್ತಾ ಇದ್ದರೆ ಅದು ಕೇವಲ ನಮ್ಮ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇದು ಐತಿಹಾಸಿಕ ಯೋಜನೆ. ಯಾಕಂತಂದರೆ ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಎಕರೆ ಜಮೀನನ್ನು ಅಕ್ವೈರ್ ಮಾಡುವಂಥ ಕಾರ್ಯ ಇದು. ಯಾಕಂತಂದರೆ ಅಂದಾಜು ಎಂಬತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಖರ್ಚನ್ನು ಮಾಡುವಂಥ ಒಂದು ಯೋಜನೆ. ಎಪ್ಪತ್ತೈದು ಸಾವಿರ ಎಕರೆ ಮುಳುಗಡೆ ಆಗ್ತಕ್ಕಂಥ ಜಮೀನು, ಎಪ್ಪತ್ತೈದು ಸಾವಿರ ಎಕರೆ. ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡಿದರೆ ಅತಿ ಹೆಚ್ಚು ಮುಳುಗಡೆ ಆಗ್ತಕ್ಕಂಥ ಜಮೀನು ಹೊಂದಿರತಕ್ಕಂಥ ತಾಲೂಕು ಅಂದರೆ ಜಮಖಂಡಿ, ಬೀಳಗಿ ಮತ್ತು ಬಾಗಲಕೋಟೆ ತಾಲೂಕು. ಸೊ ಹೀಗಾಗಿ ಈ ಭಾಗದ ರೈತರಿಗೆ ಆ ಜಮೀನಿಗೆ ಒಂದು ಸೂಕ್ತವಾದಂಥ ಒಂದು ಪರಿಹಾರ ಕೊಡುವಂಥ ನಿರ್ಣಯ ಏನಿವತ್ತು ಸರ್ಕಾರ ತಗೊಂಡೈತಿ, ಎಕರೆಗೆ ನಲವತ್ತು ಲಕ್ಷ ರೂಪಾಯಿ ನೀರಾವರಿ ಜಮೀನಿಗೆ ಮತ್ತು ಒನ್ ಬೇಸಾಯಿ ಜಮೀನಿಗೆ ಎಕರೆಗೆ ಮೂವತ್ತು ಲಕ್ಷ ರೂಪಾಯಿ ಕೊಡುವಂಥ ಒಂದು ತೀರ್ಮಾನ ಏನು ತಗೊಂಡಾರ, ಇದೊಂದು ಐತಿಹಾಸಿಕ ತೀರ್ಮಾನ. ಕಳೆದ ಬಿ ಜೆ ಪಿ ಸರ್ಕಾರದಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೆರಡು ಲಕ್ಷ ರೂಪಾಯಿ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಅವತ್ತಿನ ಸರ್ಕಾರ ಏನು ಘೋಷಣೆ ಮಾಡಿತ್ತು, ಅವತ್ತಿನ ದಿನ ಯಾವ ರೈತರು ಕೂಡ ಆ ಪರಿಹಾರವನ್ನು ಒಪ್ಕೊಳ್ಳಲಿಲ್ಲ. ಹೀಗಾಗಿ ಆ ಯೋಜನೆ ಜಾರಿಗೆ ತರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಇವತ್ತು ರೈತರಿಗೆ ಒಪ್ಪುವಂಥ ಒಂದು ಐತಿಹಾಸಿಕ ನಿರ್ಣಯವನ್ನು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನೀರಾವರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಇದೊಂದು ಐತಿಹಾಸಿಕ ನಿರ್ಣಯವನ್ನು ಕೈಗೊಂಡಿದ್ದಾರೆ. ಇದರಿಂದ ಕೇವಲ ಮುಳುಗಡೆ ಆಗ್ತಕ್ಕಂಥ ರೈತರಿಗೆ ಆರ್ಥಿಕ ಶಕ್ತಿ ತುಂಬೋದಷ್ಟೇ ಅಲ್ಲ, ಇದರಿಂದ ಸುಮಾರು ಐದುನೂರ ಹತ್ತೊಂಬತ್ತು ಪಾಯಿಂಟ್ ಆರು ಆರರಿಂದ ಆಲ್ಮಟ್ಟಿ ಡ್ಯಾಮನ್ನು ಐದುನೂರ ಇಪ್ಪತ್ನಾಲ್ಕಕ್ಕೆ ಐದುನೂರ ಇಪ್ಪತ್ನಾಲ್ಕು ಮೀಟ್ರಿಗೆ ಏರಿಸಿದರೆ ಸುಮಾರು ನೂರ ಮೂವತ್ತು ಟಿ ಎಮ್ ಸಿ ಅಷ್ಟು ನೀರನ್ನು ಹೆಚ್ಚಿಗೆ ನಾವು ಬಳಸಲಿಕ್ಕೆ ಸಾಧ್ಯ ಐತಿ. ಈ ನೂರ ಮೂವತ್ತು ಟಿ ಎಮ್ ಸಿಯಿಂದ ಹದಿನೈದು ಲಕ್ಷ ಎಕರೆ ಜಮೀನಿಗೆ ನೀರಾವರಿಯನ್ನು ಕಲ್ಪಿಸಿಕೊಡುವಂಥ ಇದೊಂದು ಬೃಹತ್ ಪ್ರಮಾಣದ ಯೋಜನೆ ಆಗಿರೋದ್ರಿಂದ ರೈತರಿಗೆ ಯಾರು ಮಳೆ ಮೇಲೆ ಅವಲಂಬಿತರಾಗಿರ್ತಕ್ಕಂಥ ಪ್ರದೇಶಗಳದಾವ, ಆ ಎಲ್ಲ ರೈತರಿಗೆ ಮುಂಬರುವ ದಿನಗಳಲ್ಲಿ ನೀರಾವರಿ ಯೋಜನೆಗಳ ಮುಖಾಂತರ ಆ ಜಮೀನಿಗೆ ನೀರು ಕೊಡುವಂಥ ಒಂದು ಕಾರ್ಯ ಆಗ್ತದೆ. ಇದರಿಂದ ರೈತರಿಗೆ ಒಂದು ಆರ್ಥಿಕ ಶಕ್ತಿಯನ್ನು ತುಂಬುವಂಥ ಒಂದು ಯೋಜನೆ ಆಗ್ತದೆ. ಸರ್ಕಾರಕ್ಕೂ ಕೂಡ, ರಾಜ್ಯನೂ ಕೂಡ ಅಭಿವೃದ್ಧಿಗೊಳ್ಳಲಿಕ್ಕೆ ಇದೊಂದು ಒಂದು ಒಳ್ಳೆಯ ಯೋಜನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.